ಪಂಚಾಯತ್ ಕಟ್ಟೆಯ ಪ್ರಥಮ ಪ್ರಜೆ ಈ ಧರ್ಮೇಂದ್ರ ನಿಮಗೆ ಕೊಡುವ ಗೌರವ ಮುಖೆಯಲ್ಲಿ ನಾನು ತಪ್ಪೇ ಮಾಡಿಲ್ಲ ಅಂದಮೇಲೆ ನನ್ನನ್ನ ಏನ್ ಕೇಳ್ತೀರಿ?
ಧರ್ಮೇಂದ್ರ, ಹಾಗಾದ್ರೆ ಊರಿನ ಜನರೆಲ್ಲ ಸೇರಿ ಸುಳ್ಳು ಹೇಳುವರೆ?
ನೋಡಿ, ಅವರು ಹೇಳುವುದು ತಪ್ಪಲ್ಲ, ನಾನು ಮಾಡಿದ್ದು ತಪ್ಪಿಲ್ಲ.
ಹಾಗಂದ್ರೆ ನಿನ್ನ ಮಾತಿನ ಅರ್ಥ?
ನೋಡಿ ಶ್ಯಾಮಸುಂದರಾಯರೇ, ಶ್ಯಾಮರಾಯರೇ, ನಿಮಗೆ ಒಂದು ಗೌರವವನ್ನು ಕೊಟ್ಟು ನಾನು ಮಾತಾಡ್ತಾ ಇದ್ದೇನೆ. ನಿಮ್ಮ ಹೊಲದಲ್ಲಿ ಯಾರಾದರೂ ಬಂದು ಕಾಲನ್ನ ಹಾಕಿದರೆ, ಬೇಲಿಯನ್ನ ಹಾಕಿದರೆ ಅದಕ್ಕೆ ನೀವು ಸುಮ್ಮನಿರ್ತೀರಾ? ನೋ. ಹಾಗಂದ ಮೇಲೆ ನನ್ನ ಹೊಲಕ್ಕೆ ಬಂದು ಯಾರಾದರೂ ಕಾಲು ಹಾಕಿ ಬೇಲೆಯನ್ನು ಹಾಕಿದ್ರೆ ಅವರ ಮಕ್ಕಳ ಮೇಲೆ ಕೈಯನ್ನ ಎತ್ತದೆ ನಾನು ಏನ್ ಮಾಡ್ಬೇಕು ಹೇಳಿ?
ಹೇ ಧರ್ಮೇಂದ್ರ, ಈಗೆಲ್ಲ ಮಾತನಾಡೋದು ಯಾರು ಒಪ್ಪೋ ಮಾತಲ್ಲ. ನೋಡು, ಗಂಡಸರ ವ್ಯವಹಾರದಲ್ಲಿ ಹೆಂಗಸರ ಮೈ ಮೇಲೆ ಕೈ ಹಾಕಿದ್ರೆ ಒಪ್ಪೋ ಮಾತೇನಾ ಇದು? ಗೌರವಂತರ ನಡತೆಯಲ್ಲ ಇದು.
ನನ್ನ ನಡತೆ ಸರಿ ಇಲ್ಲ ಅಂದ ಮೇಲೆ ನನ್ನ ಭೂಮಿಯನ್ನ ನನಗೆ ಬಿಟ್ಬಿಡಿ. ನಾನು ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ, ಬರಲ್ಲ.
ನಿಮ್ಮಪ್ಪ ಹಣಕ್ಕಾಗಿ ಆ ಭೂಮಿಯನ್ನು ಮಾರಿದ ಮೇಲೆ ಪುನಃ ನಿನ್ನಗೆ ಮತ್ತೆ ಕೊಡಲಾಗುತ್ತದೆ ಏನೋ?
ಶ್ಯಾಮರಾಯರೇ, ಮಾತು ಮಾತು ಉದ್ದವಾಯಿತು, ನನ್ನ ಗೌರವ ನಿಮಗೆ ಹೆಚ್ಚಾಯಿತು ಅಂತ ಕಾಣುತ್ತೆ. ನೋಡಿ, ನಾನು ಕಾನೂನನ್ನ ಬಲ್ಲಿಲ್ಲ ಅಂತ ಕಂಡ ಕಾನೂನು ಪ್ರಕಾರ ಆ ಭೂಮಿಯನ್ನ ನಾನು ಹೇಗೆ ಪಡ್ಕೊಳ್ಬೇಕು ಅನ್ನೋದು ನನಗೆ ಗೊತ್ತುಂಟು.
ಹ್ಮ್ ಹೇ ಧರ್ಮೇಂದ್ರ, ಇಂಥ ಕೆಲಸಕ್ಕೆ ಬಾರದ ಮಾತುಗಳನ್ನೆಲ್ಲ ಆಡಬೇಡ. ಈ ಹಳ್ಳಿಲಿ ನೀನೊಬ್ಬನೇ ಗಂಡಸಲ್ಲ. ನೋಡು, ನಿನಗೆ ಈ ಹಳ್ಳಿಲಿ ಬಾಳುವೆ ಮಾಡು ಮನಸ್ಸಿದೆಯೋ ಅಥವಾ ದೂರ ಉಳಿದುಕೊಳ್ಳಬೇಕೆಂಬ ಆಸೆಯಾಗಿದೆಯೋ?
ಏನು ಶ್ಯಾಮರಾಯರೇ, ನೀವೊಬ್ಬ ಪಂಚಾಯಿತಿಯ ಮುಖ್ಯಸ್ಥ ಅಂತ ನಿನಗೆ ಗೌರವ ಘನತೆಯನ್ನ ನೀಡಿದ್ದೆ.
ಏನ್ ಬೊಗಳ್ತೀಯ, ಏನ್ ಬೊಗಳ್ತೀಯ? ನಿನ್ನ ಉದ್ದಟತನದ ಮಾತು ಅತಿರೇಕಕ್ಕೆ ಹೋಯಿತು. ನಿನ್ನ ಕಾನೂನಿನಲ್ಲಿ ನಾನು ಯಾವ ರೀತಿ ನಾನು ಭೂಮಿಯನ್ನು ತೆಗೆದುಕೊಳ್ಳಬೇಕೆನ್ನುವುದು ನನಗೆ ಗೊತ್ತು. ಅದು ಹೇಗೆ ಸಾಧ್ಯ ಅನ್ನೋದನ್ನ ಮಾಡಿ ತೋರಿಸ್ತೇನೆ. ಏ, ಇದು ಇದು ಧರ್ಮೇಂದ್ರನ ತಾಕತ್ತು.